ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ನಮಸ್ಕಾರಗಳು. ಎಂದಿನಂತೆ ಮತ್ತೆ ಹಾಗೂ ಕೊನೆಯ ಪೋಷನ್ ಮಾ ಪೋಷನ್ ಅಭಿಯಾನ ಜನ್ ಆಂದೋಲನದ ಕೊನೆಯ ಭಾಗವನ್ನು ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಎಂದಿನಂತೆ ಡಾಟಾ ಎಂಟ್ರಿ ಕೊಟ್ಟು, ಅದಕ್ಕೆ ಲಾಗಿನ್ ಪಾಸ್ವರ್ಡನ್ನು ಕೊಟ್ಟು, ಎಲ್ಲದನ್ನು ಎಂಟ್ರಿ ಮಾಡಿಕೊಂಡು ನೆಕ್ಸ್ಟು ಸೆಲೆಕ್ಟ್ ಥೀಮನ್ನು ನಾವು ಇದು ಮಾಡಬೇಕಾಯ್ತು. ಇದರಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಥೀಮನ್ನು ಮಾಡ್ಕೋಬೋದು. ಯಾಕೆಂದರೆ ಹಿಂದೆ ನಾವು ಮಾಡಿದ್ರೂ ಅಡ್ಡಿ ಇಲ್ಲ, ಬಟ್ ಸೇಮೇ ಥೀಮ್ ಆದ್ರೂ ತೊಂದರೆ ಇಲ್ಲ. ಬಟ್ ಬೇರೆ ಬೇರೆ ದಿನಗಳನ್ನು ನಾವು ಆಯ್ಕೆ ಮಾಡ್ಕೊಂಡಿರೋದ್ರಿಂದ ನಾವು ಇದರಲ್ಲಿ ಯಾವ್ದಾರ ಒಂದು ಮಾಡ್ಬೋದು. ಆಮೇಲೆ ನೆಕ್ಸ್ಟು ಆ್ಯಕ್ಟಿವಿಟಿನ ಸೆಲೆಕ್ಟ್ ಮಾಡ್ಕೋಬೇಕು. Date, from date to date, ತದನಂತರದಲ್ಲಿ ಮೇಲು ಫೀಮೇಲು ಟೋಟಲು ಇಷ್ಟು ಬರುತ್ತೆ. ಆಮೇಲೆ ಅಪ್ಲೋಡ್ ಪಿಕ್ಚರ್ ಇದ್ದರೆ ಅಪ್ಲೋಡ್ ಪಿಕ್ಚರನ್ನು ಹಾಕಿ, ಡಿಸ್ಕ್ರಿಪ್ಷನ್ ಬರೆಯೋಕ್ಕೆ ಇಷ್ಟ ಇದ್ದರೆ ಡಿಸ್ಕ್ರಿಪ್ಷನನ್ನು ಬರೀರಿ. ನಂತರ ನೀವು ಇದನ್ನು ಏನು ಮಾಡಿ, ಅಪ್ಲೋಡ್ ಮಾಡಿ, ಸಬ್ಮಿಟ್ ಕೊಡಿ. ಇದೆಲ್ಲದನ್ನು ಸಬ್ಮಿಟ್, ಸಕ್ಸಸ್ಫುಲಿ ಸಬ್ಮಿಟ್ ಅಂತ ಬರುತ್ತೆ. ಇವತ್ತಿನ ದಿನ ಕೊನೆಯದು ಸಮಾರೋಪ ಪೋಷಣ ಅಭಿಯಾನ, poshanmaah, ಪೋಷಣ್ ಮಾಸಾಚರಣೆ. ಇವತ್ತು ಸಮಾರೋಪದ ದಿನ. ಹಾಗಾಗಿ ಎಲ್ಲವನ್ನೂ ನಾವು ಆ್ಯಕ್ಟಿವಿಟೀಸನ್ನು ತೋರಿಸಿ ಇವತ್ತು ನಾವು ಮುಕ್ತಾಯ ಮಾಡಬೇಕು. ಇದರಲ್ಲೇ ಯಾವ್ದಾರ ಒಂದು ವಿಷಯ ತೊಗೊಂಡು ನಿಮ್ಮ ಅಂಗನವಾಡಿ ಮೂಲಕ ಜಾಥಾ ಫೋಟೋಸ್ಗಳನ್ನು ತೆಗೆದಿದ್ರೆ ಫೋಟೋಸನ್ನು ನೀವು ಅದನ್ನು ಅಪ್ಲೋಡ್ ಮಾಡ್ತಕ್ಕಂಥದ್ದು. ಆಮೇಲೆ ಇದರಲ್ಲಿ ಡಿಸ್ಕ್ರಿಪ್ಷನ್ನು ಅಷ್ಟೇ, ಕೊನೆಯ ದಿನ ಜನ ಆಂದೋಲನ ಅಂತ ಹೇಳ್ಬಿಟ್ಟು ಅಥವಾ ಜನ ಮಾಸಾಚರಣೆ ಅಂತ ಹೇಳ್ಬಿಟ್ಟು ಏನು ಆ್ಯಕ್ಟಿವಿಟೀಸ್ ಬರ್ತಿದ್ದೀರಾ ಅನ್ನೋದನ್ನು ನೀವು ಅದರಲ್ಲಿ ಬರಿಬೋದು. ಸೊ ಮತ್ತೆ ತಿರುಗಿ ನಾನು ಎಂದಿನಂತೆ ಸೇಮು ಬೇರೆ ಥೀಮ್, ಇದು ಆಲ್ರೆಡಿ ಸಕ್ಸಸ್ಸಲ್ಲಿ ಸಬ್ಮಿಟ್ ಆಗಿದೆ. ಮತ್ತು ಎಂದಿನಂತೆ ನೀವು ಮೇಲೆ ಕೆಳಗೆ ಮಾಡಿದ್ರೆ ಅದು ವಾಪಸ್ ಹೋಗುತ್ತೆ. ಮತ್ತು ಅದೇ ಥರನೇ ಆ್ಯಕ್ಟಿವಿಟಿ ಪಾರ್ಟಿಸಿಪೇಷನ್ ಫಾರ್ಮ್ ಅಂತ ಮತ್ತೆ ಮತ್ತೆ ಇದಕ್ಕೆ ಹೋಗಿ ಮಾಡೋದು ಬೇಡ. ಗೂಗಲ್ ಆಗಲಿ ಅಥವಾ ನಾವು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಹೋಗೋದು ಬೇಡ. ಮೇಲಿಂದ ಕೆಳಗೆ ಹಿಂಗೆ ಎಳೆದ್ರೆ ಕ್ಲೀನಾಗಿ ಅದು ಮತ್ತೆ ಅದು ರೀಸೆಟ್ ಆಗುತ್ತೆ. ಇಲ್ಲ ಕೆಳಗೆ ರೀಸೆಟ್ ಅಂತ ಕೊಟ್ಟಿದೆ, ಅದು ಮಾಡಿದ್ರೂ ನಡೆಯುತ್ತೆ. ಸೊ ಥೀಮು ಇವತ್ತು ಪೋಷನ್ ಬಿ ಬಡಾಯಿ ಬಿ ತೊಗೊಂಡಿದ್ದೀನಿ. ಹಾಗೆ ಮತ್ತು AWC selection ಕೊನೆ. ತದನಂತರದಲ್ಲಿ ಅಂಗನವಾಡಿ ಹೆಸರನ್ನ ತೋರಿಸ್ಬೇಕು, ಆ್ಯಕ್ಟಿವಿಟಿ ತೋರಿಸ್ಬೇಕು, from date to date, male female total, ಹಾಗೆ ಚಿಲ್ಡ್ರನ್ನು ಮೇಲ್ ಗಂಡು ಮಕ್ಕಳೆಷ್ಟು ಹೆಣ್ಮಕ್ಳೆಷ್ಟು ಅಂತ ಹೇಳ್ಬಿಟ್ಟು ಡೀಟೇಲ್ಸ್ ತೋರಿಸ್ಬೇಕು. ತದನಂತರದಲ್ಲಿ ಫೋಟೋಸ್ ಅಪ್ಲೋಡ್ ಮಾಡಿ ಸಬ್ಮಿಟ್ ಕೊಡಿ. ಹಾಗೆ ಮತ್ತೆ ತಿರುಗಿ ಅದೇ ಥರನೇ ಇವತ್ತು ಮತ್ತೆ ಬೇರೆ ತೊಗೊಳ್ಳಿ, ಗ್ರೋತ್ ಮಾನಿಟರಿಂಗ್ ತೊಗೊಂಡಿದ್ದೀನಿ. ಅದರಲ್ಲೂ ಅಷ್ಟೇ ಮತ್ತೆ ತಿರುಗಿ ಅಂಗನವಾಡಿ AWC ಒಂದು ಕೊಡಬೇಕು, ಅಂಗನವಾಡಿ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿದ ನಂತರ ಆ್ಯಕ್ಟಿವಿಟಿಯನ್ನು ತೋರಿಸ್ಬೇಕು. ಅಲ್ಲಿ ಫ್ರಮ್ ಡೇಟು ಟು ಡೇಟು ತೋರಿಸ್ತಾರೆ. ಸೊ ಅದಾದ ನಂತರ ಮತ್ತು ಪಾರ್ಟಿಸಿಪೇಷನ್ ಆ್ಯಕ್ಟಿವಿಟಿ ತೋರಿಸ್ಬೇಕು. Next participation details, male female ಟೋಟಲು, ಮತ್ತು ಚಿಲ್ಡ್ರನ್ನು ಮೇಲು ಫೀಮೇಲು ಟೋಟಲು. ಅದ ನಂತರ ಅಡೋಲಸೆಂಟ್ ಗರ್ಲ್ಸ್, ಹರಿಹರಿಯರು ಹುಡುಗಿಯರು, ಅದರಲ್ಲಿ ಎಷ್ಟು ಜನ ಬಂದಿದ್ದರು ಅಂತ ಹೇಳ್ಬಿಟ್ಟು ಅದನ್ನು ಹಾಕಬೇಕು. ಅಪ್ಲೋಡ್ ಪಿಕ್ಚರ್ ಮಾಡಬೇಕು, ಡಿಸ್ಕ್ರಿಪ್ಷನ್ಸ್ ಕೊಡಬೇಕು, ಕೊಟ್ಟು ತದನಂತರಲ್ಲಿ ಸಬ್ಮಿಟ್ ಮಾಡಬೇಕು. ನಾನು ನಿಮಗೇನು ಇದನ್ನು ಆ್ಯಕ್ಟಿವಿಟಿ ಫಾರ್ಮನ್ನೆಲ್ಲ ತೋರಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವರ್ಷ ನಾವು ಹೋದ ವರ್ಷ ಸೇವ್ ಮಾಡ್ಕೊಂಡಿರೋದೇ ಅದೇ MOW login ID ಇದೆಯಲ್ಲ, ಅದೇ ಸೇಮೇ ಇತ್ತು, ಅದನ್ನು ಹಾಗೆ ಇತ್ತು. ಈ ಸತಿನೂ ಹಾಗೆ ನೀವು ಸೇವ್ ಮಾಡಿಟ್ಕೊಳ್ಳಿ. ಮುಂದಿನ ವರ್ಷ ಮೋಸ್ಟ್ಲಿ ಇದೇ ಬರ್ಬೋದು, ಅಥವಾ ಬೇರೆ ಏನಾದರೂ ಕೊಡ್ಬೋದು, ಲಾಗಿನ್ ID ಆಗಲಿ ಮತ್ತು ಬೇರೆ ವಿಷಯನ ಕೊಡ್ಬೋದು. ಸೊ ಅದನ್ನು ಸೇವ್ ಮಾಡಿಟ್ಕೊಳ್ಳಿ, ಮುಂದಿನ ವರ್ಷಕ್ಕೆ ಮತ್ತೆ ಬೇಕಾಗುತ್ತೆ. ಓಕೆ, ಮತ್ತೆ ತಿರುಗಿ ನಾನೇನು ಮಾಡ್ತೀನಿ, ಮತ್ತು date, to date, from date ಹಾಕಿದ್ದೀನಿ. ಇಲ್ಲಿ ಅನಿಮಿಯಾ ಥೀಮ್ನ ತೊಳೆದಿದ್ದೀನಿ. ಆ್ಯಕ್ಟಿವಿಟೀಸಲ್ಲಿ ಸುಮಾರಿದ್ದಾವೆ, ಅದನ್ನು ಹಾಕ್ಕೊಂಡಿದ್ದೀನಿ. ಅದು ಹಾಕಿದ ನಂತರ ಮತ್ತು ಮೇಲು ಫೀಮೇಲು, ಚಿಲ್ಡ್ರನ್ ಮೇಲು ಫೀಮೇಲು, ಮತ್ತು ಅಡೋಲಸೆಂಟ್ ಗರ್ಲ್ಸು, ಅಪ್ಲೋಡ್ ಪಿಕ್ಚರ್ ಮಾಡಿ ಡಿಸ್ಕ್ರಿಪ್ಷನ್ ಕೊಡ್ತಾ ಬನ್ನಿ. ಹೀಗೆ ಇದೇ ಥರನೇ ಒಂದು ವಿಷಯನ ತಗೊಂಡು ಅದರಲ್ಲಿ ನಾವು ಆ್ಯಕ್ಟಿವಿಟೀಸನ್ನು ಮಾಡಿಕೊಂಡು ಬಂದಿದ್ದೀವಿ, ಜಾಥಾಗಳನ್ನು ಮಾಡ್ತಾಯಿದ್ದೀವಿ. ಕೆಲವೊಂದು ಕಡೆ ಸಮಾರೋಪನೂ ನಡೆದಿರ್ಬೋದು, ಅದನ್ನು ಫೋಟೋಸ್ಗಳನ್ನು ತೆಗೀರಿ. ಆ ಡೀಟೇಲ್ಸ್ ಎಲ್ಲ ಏನೇನು ಮಾಡಿದ್ದೀವಿ ಅಂತ ಡೀಟೇಲ್ಸಾಗಿ ಬರೆಯೋಕೆ ಗೊತ್ತಿರೋ ಅಥವಾ ಬರ್ಸೋದು ಗೊತ್ತಿರೋದ್ರೆ ಖಂಡಿತ ಆ ಡೀಟೇಲ್ಸನ್ನು ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಬರೀರಿ. ನಮ್ಮಲ್ಲಿ ಏನಾಗ್ತಾಯಿದೆ, ನಮ್ಮ ತಾಲೂಕು ಲೆವೆಲಲ್ಲಾಗಲಿ ನಮ್ಮ ಡಿಸ್ಟ್ರಿಕ್ಟ್ ಲೆವೆಲಲ್ಲಾಗಲಿ ಏನು ನಡೀತಾ ಇದೆ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೂ ಗೊತ್ತಾಗಲಿ, ಏನು ನಡೀತಾ ಇದೆ, ನಾವು ಎಷ್ಟು ಮಟ್ಟಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ದೀವಿ ಅಂತ ಗೊತ್ತಾಗಲಿ ಅಂತ ಹೇಳಿಬಿಟ್ಟು ಆ ಡಿಸ್ಕ್ರಿಪ್ಷನಲ್ಲಿ ಬರೀ ಫೋಟೋ ಅಂತೂ ಹಾಕಿ, ತುಂಬ ಚೆನ್ನಾಗಿರುತ್ತೆ. ಇವತ್ತು ಫೋಟೋಸು ಲಾಸ್ಟು ಡೇ ಫೋಟೋಸು ಏನು ಮಾಡಿದ್ದೀರಿ, ಜಾಥಾ ಫೋಟೋಸ್ಗಳನ್ನೆಲ್ಲ ಎಷ್ಟೆಷ್ಟು ಫೋಟೋಸ್ಗಳು ಹಾಕ್ಕೊಂಡಿದ್ರು ಅಷ್ಟು ಜಾಥಾ ಫೋಟೋಸ್ಗಳನ್ನೆಲ್ಲ ನೀವು ಅಪ್ಲೋಡ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾವು ಲಾಸ್ಟಲ್ಲಿ ನೋಡಿದಾಗ ಆ ಗ್ಯಾಲರಿಯಲ್ಲಿ ಹೋದಾಗ ನಮ್ಮ ಫೋಟೋಸನ್ನು ಬಂದಾಗ ನಮಗೆ ತುಂಬ ಖುಷಿಯಾಗುತ್ತೆ. ಸೊ ಮತ್ತು ಅದೇ ಥರನೇ ಈ ಥರ 5 ಆ್ಯಕ್ಟಿವಿಟೀಸ್ಗಳನ್ನು ನಾನು ಮಾಡಿದ್ದೀನಿ. ತದನಂತರದಲ್ಲಿ ನಾನು ಮುಂದೆ ತೋರಿಸ್ತೀನಿ. ಆ್ಯಕ್ಟಿವಿಟಿ ಪಾರ್ಟಿಸಿಪೇಷನ್ ಫಾರ್ಮಲ್ಲಿ ಆ 3 ಅಡ್ಡಿಗೆರೆ ಬರುತ್ತೆ. ಆ 3 ಅಡ್ಡಿಗೆರೆ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಕಾಣಿಸೋದು ಏನದು activity participation form, data entry, ಆಮೇಲೆ ನಾವೇನು ಪಾರ್ಟಿಸಿಪೇಷನ್ ಮಾಡಿದ್ದೀವಿ ನಮ್ಗೆ ನೋಡಲಿಕ್ಕೆ ವ್ಯೂ ಅಂತ ಇರುತ್ತೆ. ನಾನು ಹಿಂದೆ ಒಂದು ಸತಿ ತೋರಿಸಿದೆ, ಈಗಲೂ ಅಷ್ಟೇ ತೋರಿಸ್ತೀನಿ. ನಾವೆಷ್ಟು ಮಾಡ್ತೀವಿ ಅಂದರೆ ಈಗ ಮಾಡಿದ ತಕ್ಷಣ ಈಗಲೇ ಬರಲ್ಲ, ಅಟ್ಲೀಸ್ಟ್ ಒಂದು 2 to 3 hours ಬೇಕಾಗತ್ತೆ ಅದನ್ನು ನಾವು ಆ್ಯಕ್ಟಿವಿಟಿ ಮಾಡಿರೋದನ್ನು ತೋರ್ಸೋಕ್ಕೆ. ಒಂದು 2-3 ಅವರ್ಸ್ ಬೇಕು. ಆಮೇಲೆ ನಾವು ಎಷ್ಟು ಆ್ಯಕ್ಟಿವಿಟೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಷ್ಟೇ ತೋರಿಸುತ್ತೆ. ಒಂದೊಂದು ವಿವರ, ಎಷ್ಟು ಜನ ನಾವು ಇದನ್ನು ಕೊಟ್ಟಿದ್ದೀವಿ, ಮೇಲ್ ಫಿಮೇಲ್ ಕೊಟ್ಟಿದ್ದೀವಿ, ಅಡೋಲಸೆಂಟ್ ಗರ್ಲ್ಸ್ ಎಷ್ಟು ಜನ ಇದ್ದಾರೆ, ನಾವು ಎಷ್ಟು ಆ್ಯಕ್ಟಿವಿಟಿ ಮಾಡಿದ್ದೀವಿ, ಯಾವ್ಯಾವ ಥೀಮ್ ತೊಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಡೀಟೇಲ್ ಬರುತ್ತೆ. ಫೋಟೋಸ್ ಎಲ್ಲ ನಾವು ಗ್ಯಾಲರಿಯಲ್ಲಿ ಹೋಗಿ ನೋಡ್ಬೋದು. ವ್ಯೂ ಆ್ಯಕ್ಟಿವಿಟಿ ಪಾರ್ಟಿಸಿಪೇಷನ್ ಡೇಟಾ ಅಂತ ಹೇಳಿದ್ನಲ್ಲ, ಅದೇ ಥರನೇ ಅದರಲ್ಲಿ ಸೆಲೆಕ್ಟ್ ಲೆವೆಲ್ ಅಂತ ಕೊಡುತ್ತೆ. ನಾವು ಅಂಗನವಾಡಿ ಲೆವೆಲ್ ತಗೋಬೇಕು. ತದನಂತರದಲ್ಲಿ ಮತ್ತೆ ತಿರುಗಿ ಕೇಂದ್ರಗಳನ್ನು ತೋರಿಸ್ತಾ ಬರ್ತಾರೆ. ನಾವು ಆಮೇಲೆ ನಾವು ಕೇಂದ್ರಗಳನ್ನು ತೋರಿಸಿದಾಗ ಈ ಥರ ಇದಿಷ್ಟು ಈ ಥರ ನಾವು 5 ಆ್ಯಕ್ಟಿವಿಟೀಸ್ ಮಾಡ್ತೀವಿ ಈ ದಿನದಲ್ಲಿ ಅಂತ ತೋರಿಸ್ತದೆ. ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ ಹೊಸ ವಿಡಿಯೋದೊಂದಿಗೆ ಹೊಸ ವಿಷಯಗಳನ್ನು ತಂದು ನಿಮ್ಮ ಮುಂದೆ ಇಡ್ತಿದ್ದೀನಿ. ಇವತ್ತಿನ ದಿನ ಇಲ್ಲಿ ಒಂದು ರಿಪೋರ್ಟ್ ಬರುತ್ತೆ. ಇವತ್ತಿನ ದಿನ ನಮ್ಮ ಡಿಸ್ಟ್ರಿಕ್ಕಲ್ಲಿ ಎಷ್ಟು ನಾವು ಮಾಡಿದ್ದೀವಿ ಪೋಷನ್ ಮಾ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಧನ್ಯವಾದಗಳು.